ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿಣಿಯಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿಣಿಯಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ. ಹಗಲೆಲ್ಲ ಹೇಳಿ ಅಳತಾಳ ನಮ್ಮವ್ವ, ಹಗಲೆಲ್ಲ ಹೇಳಿ ಅಳತಾಳ ನಮ್ಮವ್ವ, ಮಾವನ ಮಗಳಾಗು ಸುಖ ಐತಿ. ಹಗಲೆಲ್ಲ ಹೇಳಿ ಅಳತಾಳ ನಮ್ಮವ್ವ, ಮಾವನ ಮಗಳಾಗು ಸುಖ ಐತಿ. ಕಳ್ಳು ಬಳ್ಳಿಯ ಹರಿದು ಹಳೆಯ ಬೀಗಸ್ಥಾನ, ಕಳ್ಳು ಬಳ್ಳಿಯ ಹರಿದು ಹಳೆಯ ಬೀಗಸ್ಥಾನ, ಮುರಿದೇನ ಬಳ್ಕೋತಿ ನನ್ನ ಮಗನ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿಣಿಯಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ. ಚೋಟುದ್ದ ಹುಡುಗಿಗೆ ಇಷ್ಟುದ್ದ ಮಾತ್ಯಾಕ, ಚೋಟುದ್ದ ಹುಡುಗಿಗೆ ಇಷ್ಟುದ್ದ ಮಾತ್ಯಾಕ, ಕಲಿಸಾರ ಕಿವಿಯಾಗ ಊದೂದಿ. ಚೋಟುದ್ದ ಹುಡುಗಿಗೆ ಇಷ್ಟುದ್ದ ಮಾತ್ಯಾಕ, ಕಲಿಸಾರ ಕಿವಿಯಾಗ ಊದೂದಿ. ನನ್ನ ಹೆಸರ ಹೇಳಿ ಅಳತೈತಿ ನನ್ನ ತಮ್ಮ, ನನ್ನ ಹೆಸರ ಹೇಳಿ ಅಳತೈತಿ ನನ್ನ ತಮ್ಮ, ಬ್ಯಾಡಂದರ ಹಿಡಿತೈತಿ ಹೊಳಿಯಾರಿ, ಬ್ಯಾಡಂದರ ಹಿಡಿತೈತಿ ಹೊಳಿಯಾರಿ. ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿಣಿಯಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ.
ಹಳೆಯ ಬೀಕನ ನಂಟು ಹೋಗಲಿಲ್ಲ ಮಾವನ ಗಂಟು, ಹಳೆಯ ಬೀಕನ ನಂಟು ಹೋಗಲಿಲ್ಲ ಮಾವನ ಗಂಟು, ನಾ ಕಟ್ಟಿದ ಮೂರ್ಗಂಟು ತಾಯಿ ಸೆರಗಿನ ಅಂಟು, ನಾ ಕಟ್ಟಿದ ಮೂರ್ಗಂಟು ತಾಯಿ ಸೆರಗಿನ ಅಂಟು, ಕೊನೆಗೂ ಸಿಗಲಿಲ್ಲ. ನಾ ಮೆಚ್ಚಿದಾಕಿ, ನಾ ಮೆಚ್ಚಿದಾಕಿ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ, ಮೆಚ್ಚಿದಾಕಿನ ತಂದು ಮದುವ್ಯಾಗಿ ಸುಖದಿಂದ ಬಾಳ್ಬೇಕಂತೀನಿ ಗಿಣಿಯಂಗ. ಮಾವನ ಮಗಳೊಂದು ತಾಯಿಯ ಬಲದಿಂದ ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ, ಎದುರಿಗೆ ನಿಂತೈತಿ ಯಮನಂಗ. ಈ ಕವಿತೆಯನ್ನ ಎಲ್ಲೆಲ್ಲೆಲ್ಲ ಕಾರ್ಯಕ್ರಮಗಳನ್ನು ಕೊಡಕ್ಕೆ ಹೋಗ್ತೀನೋ ಅಲ್ಲಲ್ಲಿ ಹಾಡ್ತಾ ಇದ್ದೇನೆ. ಇದರ ಕೊನೆಯ ಸಾಲನ್ನು ನಾನೇ ರಚನೆ ಮಾಡಿ ಅದಕ್ಕೊಂದು ಕನ್ಕ್ಲೂಷನ್ ಕೊಟ್ಟೆ, ಯಾಕಂದ್ರೆ ಅರ್ಧಂಬರ್ಧ ಆಗಿತ್ತು. ಆ ಕವಿತೆಗೆ ಜಾನಪದ ಕವಿಗಾರ ಏನು ಮಾಡಿರ್ತಾರೆ, ಅಷ್ಟೇ ಬರೆದು ಕೈ ಬಿಟ್ಟು ಬಿಟ್ಟಿರ್ತಾರೆ. ಅದಕ್ಕೊಂದು ನಿರ್ಣಯ ಅನ್ನೋದು ಬಂದ್ರೆ ಆ ಕವಿತೆಗೆ ಒಂದು ಮೆರುಗು ಬರ್ತದೆ. ಕೊನೆಯ ಸಾಲು, ಹಳೆಯ ಬೀಕನ ನಂಟು ಹೋಗಲಿಲ್ಲ ಮಾವನ ಗಂಟು ಅನ್ನುವಂಥ ಸೋದರ ಮಾವ ಮತ್ತು ಅಳಿಯ ನಡುವಕ್ಕಿರ್ತಕ್ಕಂಥ ಸಂಬಂಧದ ಬಗ್ಗೆ ಹೆಂಗಿರ್ತೈತೆ ಅನ್ನೋದನ್ನು ಕೊನೆಯ ಸಾಲನ್ನು ಕನ್ಕ್ಲೂಷನ್ ಅಂದ್ರೆ ನಿರ್ಣಯವನ್ನು ಕೊಟ್ಟು ಆ ಪದಕ್ಕೊಂದು ಮೆರುಗು ಬರುವಂತೆ ಮಾಡಿದ ತಮಗೂ ಕೂಡ ಧನ್ಯವಾದಗಳು.